ನಮಸ್ಕಾರ, money is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ನಿಮಗೆ ಮಾಹಿತಿಯನ್ನ ತಿಳಿಸ್ತಾ ಬಂದಿದ್ದೇವೆ. ಹಾಗೆ ಇವತ್ತು ಹಣವನ್ನ ಗಳಿಸುವ ಮತ್ತೊಂದು ಟೆಕ್ನಿಕ್ ಏನು ಅನ್ನೋದರ ಕುರಿತಾಗಿ ಗುರೂಜಿಯವರು ತಿಳಿಸ್ತಾ ಬರ್ತಾರೆ. ಸೊ ಅದಕ್ಕೂ ಮುನ್ನ ನಾವು ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡಿಕೊಳ್ಳೋಣ. ನನ್ನ ಜೊತೆ ಇದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವ ಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮದೋಷ ಮತ್ತು ಇನ್ನಿತರೆ ದೋಷಗಳನ್ನ ಸರಳವಾಗಿ ನಿವಾರಿಸುವವರು, ಇನ್ನು ಸಾಲದ ಸುಳಿಯಲ್ಲಿ ಸಿಲುಕಿರುವವರಿಗೆ ದಾರಿಯನ್ನ ತೋರುವವರು ಅವರೇ ದುಡ್ಡಿನ ದ್ರೋಣಾಚಾರ್ಯ, money ಅಂಡ್ ಲೈಫ್ನ ಕೋಚ್ ಆಗಿರುವ ಅನಂತ ವಿಶ್ವಾಚಾರ್ಯರು. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ. ನಮಸ್ತೆ ಮೇಡಮ್.
ಹೇಗಿದ್ದೀರಾ ಗುರುಜಿ?
ತುಂಬ ಚೆನ್ನಾಗಿದ್ದೀನಿ ಮೇಡಮ್, ಹೇಗಿದ್ದೀರಾ ನೀವು?
ನಾನು ಚೆನ್ನಾಗಿದ್ದೀನಿ Guruji, thank you so much. Yes, ನಾನು ಪ್ರತಿ ಸಲ ಹೇಳ್ದಾಗೆ ಈ ಸಲ ಕೂಡ ನೀವು ಕೊಡುವಂತಹ ಅದ್ಭುತವಾದಂತಹ ವಿಚಾರಗಳು ಹಾಗೆ ಅದ್ಭುತವಾದಂತಹ ವಿಶ್ವತಂತ್ರ ಮಂತ್ರಗಳು ನಮ್ಮ ಜನಕ್ಕೆ ಬಹಳ ಇಷ್ಟ ಆಗಿದೆ ಅಂತಲೇ ಹೇಳಬಹುದು. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಗುರೂಜಿ, ನೀವು ಪ್ರತಿ ಸಲ ಮನ್ಸಲ್ಲಿ ಅಂದುಕೊಳ್ಳಿ, ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ಇರ್ತೀರ. ಅಂದರೆ ಬರೀ ಅಂದುಕೊಂಡು ಬಿಟ್ರೆ ಎಲ್ಲವೂ ಆಗೋ ರೀತಿ ಇದ್ದಿದ್ರೆ ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಕೂಡ ಶ್ರೀಮಂತರ ಆಗ್ಬಿಡ್ತಾ ಇದ್ರೇನೋ. ಅಂದ್ರೆ ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ, ಕಲ್ಲು ಹೆಸಿದೇನೆ ನಿಂತಲ್ಲೇ ನಿಂತ್ಕೊಂಡು ಅಥವಾ ಕೂತಲ್ಲೇ ಕೂತ್ಕೊಂಡು ಬರೀ ಮಂತ್ರವನ್ನ ಜಪಿಸ್ತಾ ಇದ್ರೆ ಆ ಮಾವಿನಕಾಯಿ ಉದುರು ಬಿಡುತ್ತಾ ಅನ್ನೋ ರೀತಿ ನೀವು ಹೇಳ್ತಾ ಇದ್ದೀರಾ. ಅಂದ್ಕೊಳ್ಳಿ ಆಗುತ್ತೆ, ಮಂತ್ರ ಕುದುರುತ್ತೆ, ಮಾವಿನಕಾಯಿ ಉದುರುತ್ತೆ ಅಂತ. ಸೊ ಅದು ಹೇಗೆ ಸಾಧ್ಯ ಗುರುಜಿ ಹಾಗಿದ್ರೆ?
ವೆಲ್, I think ಈ ಪ್ರಶ್ನೆ ಏನಿದೆಯೋ, ನೀವೇನು ಕೇಳಿದ್ರೋ ಈ ಪ್ರಶ್ನೆ ತುಂಬ ಜನಕ್ಕೆ ಇರುತ್ತೆ. I think ನಮ್ಮ ಕಾರ್ಯಕ್ರಮ ನೋಡ್ತಿರೋರಾಗಲಿ ಅಥವಾ ಯೂಟ್ಯೂಬಲ್ಲಿ ನಮ್ಮ Anantha Vishwacharya money is happiness program ಇರುವಂಥ ಚಾನಲಲ್ಲಿ ಚಾನಲ್ ನೋಡ್ತಿರೋರಾಗಲಿ ಅನೇಕರಿಗೆ ಇರುತ್ತೆ.
hmm,
ಯಾರೆಲ್ಲ ಇದನ್ನು ಫಾಲೋ ಮಾಡ್ತಿರ್ತಾರೋ ಅವರಿಗೆ ಇದು ಸಂಕ್ಷಿಪ್ತವಾಗಿ ಸಂಪೂರ್ಣವಾಗಿ ಅರ್ಥ ಆಗಿರುತ್ತೆ. ಬಟ್ ಮೊದಮೊದಲು ನೋಡುವವರಿಗೆ ಈ ಡೌಟ್ ಅಂತೂ ಮ್ಯಾಂಡೇಟ್ರಿ, ಕಂಪಲ್ಸರಿ ಆಗಿರುತ್ತೆ.
ಇದ್ದೇ ಇರತ್ತೆ, ಹೌದು. ಹ್ಮ್,
ಇಸ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಅರ್ಥೈಸ್ತೇನೆ. ಪ್ರತಿಯೊಂದು ಮಂತ್ರಕ್ಕೂ ಅದರದ್ದೇ ಆದ ತುಂಬ ಒಂದು ಶಕ್ತಿ ಇದೆ. ಆ ಶಕ್ತಿಯಿಂದ ಮಾವಿನಕಾಯಿ ಏನಮ್ಮ ಏನು ಬೇಕಾದರೂ ಬರುತ್ತೆ. ಸೊ ಈಗ ಅಂದುಕೊಂಡವ್ರಿಗೆಲ್ಲ ಆಗುತ್ತಾ ಅಂತ ನೀವು ಕೇಳಿದ್ರೆ, ಅಂದುಕೊಳ್ಳೋದು ಎಷ್ಟು ಕಷ್ಟ ಇದೆ ಗೊತ್ತಾ?
ಓಕೆ. ಹ್ಮ್ ಹ್ಮ್
ಅಂದುಕೊಳ್ಳೋದು ಹೇಗಿದೆ ಅಂತ ಹೇಳ್ತೀನಿ ನಿಮಗೆ.
ಹ್ಮ್
ನ್ಯೂ ಇಯರ್, ಹೊಸ ವರ್ಷ ಬರುತ್ತಪ್ಪ, ಎಲ್ಲರೂ ರೆಸಲ್ಯೂಷನ್ಸ್ ಮಾಡ್ತೀವಿ.
ಹ್ಮ್
ಈ ವರ್ಷ ನಾನು ಹೀಗಿರ್ತೇನೆ, ಈಗ ದಪ್ಪ ಇರೋರು ನಾನು ಸಣ್ಣ ಆಗಬೇಕು, ಅಥವಾ ನಾನು ಈ ವರ್ಷ ಬಿಸ್ನೆಸ್ ಮಾಡ್ತೇನೆ, ಅದು ಇದು ಅಂತೆಲ್ಲ ಅಂದ್ಕೊಳ್ತೀವಿ.
ಹೌದು. ಹ್ಮ್ ನಿಜ.
ನಾವೆಲ್ಲ ಮಾಡಿದ್ದೀವ? ಅಲ್ಲ, ನಿಮ್ಮನ್ನು ನೀವು ಕೇಳ್ಕೊಳ್ಳಿ.
ಇಲ್ಲ.
ಸಿ, ಅಂದುಕೊಂಡ್ರೆ ಶ್ರೀಮಂತರಾಗ್ತೀವ ಅಂತ ಕೇಳಿದ್ರೆ ತಾನೇ, ನೀವು ತಾನೇ ಹೊಸ ವರ್ಷದ ದಿನ ಅಂದ್ಕೊಂಡಿದ್ದು, ನೀವೆಲ್ಲ ಮಾಡಿದ್ದೀರಾ?
ಹ್ಮ್ ಹ್ಮ್
ಪ್ರತಿ ವರ್ಷ ನ್ಯೂ ಇಯರ್ ಒಂದು ಒಂದು ವಾರನೇನೋ ಮಾಡಿದ್ರೆ ಹೆಚ್ಚೆಚ್ಚು, ಇಲ್ಲ ಎರಡು ವಾರ, ಇಲ್ಲ ಒಂದು ತಿಂಗಳು, ಉಳಿದ ಹನ್ನೊಂದು ತಿಂಗಳು ನಾವು ಹೇಗಿರ್ತೀವೋ ಮುಂಚೆ ಹಾಗೇ ಇರ್ತೇವೆ.
ನಿಜ. ಹ್ಮ್
ಅಷ್ಟು ಈಸಿನೇನ್ರಿ ಅಂದ್ಕೊಳ್ಳೋದು? ಅಂದುಕೊಳ್ಳೋದು ಅಂದರೆ ತಪಸ್ಸು ರೀ. ಯಾರ್ಯಾರು ತಪಸ್ಸು ಮಾಡ್ತಾರೋ ಅವ್ರಿಗೆ ಮಾವಿನಕಾಯಿ ಮಾತ್ರ ಅಲ್ಲ, ಏನು ಅಂದ್ಕೊಳ್ತಾರೋ ಅದೆಲ್ಲ ಸಾಧ್ಯವಾಗುತ್ತೆ. ಅದನ್ನೇ ಸಿದ್ಧಿ ಅಂತ ಹೇಳುವಂಥದ್ದು. So it is not easy for a common man to just say and believe in it and you know to make it parcel part and parcel of his subconscious mind. It is literally impossible. So ನಾವು ಅಂದ್ಕೊಳ್ಳೋದಂದರೆ ತುಂಬ ಈಸಿ, ಒಂದ್ಸಲ ಅಂದ್ಬಿಡೋದು ಅಂದ್ಕೊಂಡಿರ್ತೀವಿ.
ಹ್ಮ್
ಯಾಕೆ ಮ್ಯಾರೇಜಸ್ ಬ್ರೇಕ್ ಆಗುತ್ತೆ? It's because ನಾವು ಒಂದು ಸಲ ಅಂದಿರ್ತೇವೆ, I love ಯುನೋ, ಅಥವಾ ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ಒಂದು ಸಲ ಅಂದ್ಬಿಟ್ರೆ ಜೀವನ ಪರ್ಯಂತ ನಾವು ಚೆನ್ನಾಗಿರ್ತೀವ? ಪದೇ ಪದೇ ಅದೇ ಪ್ರೀತಿ ತೋರಿಸ್ಬೇಕಲ್ವಾ? ಸೊ ಹಾಗಾಗಿ ಬಡ ಮನಸ್ಥಿತಿ ಉಳ್ಳವ್ರಿಗೆ ಅವರಿಷ್ಟೇ ಅಂದ್ಕೊಳ್ಳೋದು, ಒಂದಿನ ಅಂದರೆ ನಾನು ನೂರು ಕೋಟಿ ಬರುತ್ತೆ ಅಂತ.
ಹೌದು.
ಆ ರೀತಿ ಅಲ್ಲ, ನೀವು ಪದೇ ಪದೇ ಅಂದಿದ್ದನ್ನು ಅಂದ್ಕೊಳ್ತಾನೇ ಇದ್ದಾಗ ವಿಶ್ವ ಏನು ಮಾಡುತ್ತೆ, ಕ್ರಿಯೆ ಮಾಡೋದಕ್ಕೆ ನಿಮಗೆ ಪ್ರಚೋದಿಸುತ್ತೆ. ಯಾವಾಗ ತಪಸ್ಸು ಅನ್ನುವಂಥದ್ದು ದೊಡ್ಡ ಮಟ್ಟಕ್ಕೆ ಹೋಗ್ಬಿಡುತ್ತೋ ಅವತ್ತು ನೀವು ಕೂತಿದ್ರೆ ಕಣ್ಣು ಕಣ್ಣು ಸನ್ನೆ ಮಾಡಿದರೆ ಎಲ್ಲ ಕೆಲಸಗಳಾಗ್ತಿರುತ್ತೆ. ಅದೇ ನಾವು ವಿಷ್ಣು ಆಗ್ಬೋದು, ರಾಮ ಆಗ್ಬೋದು, ಕೃಷ್ಣ ಆಗ್ಬೋದು, ಅಥವಾ ಜೀಸಸ್ ಆಗ್ಬೋದು, ಅಲ್ಲ ಆಗ್ಬೋದು, ಇವ್ರು ಯಾರು ಏನೋ ಕ್ರಿಯೆ ಮಾಡಬೇಕು ಅಂತಂದೇನು ಇರಲಿಲ್ಲ.
ಹ್ಮ್
ತಪಸ್ಸು ಅವರದ್ದು, ಅಷ್ಟು ಶಕ್ತಿ ಇತ್ತು ಅವ್ರಿಗೆ. ಆ ಶಕ್ತಿ ನಮಗೂ ನಿಮಗೂ ಎಲ್ರಿಗೂ ಬರುವಂಥದ್ದು ಈ ರೀತಿ ಅಂದುಕೊಂಡ್ರೆ ಓಕೆ. ಅದ್ರ ಜೊತೆ ನಾನು ನಿಮ್ಮನ್ನು ಶೇರ್ ಮಾಡಬೇಕು.
ಹ್ಮ್
ಯಾವಾಗ ನಾವು ಅಂದುಕೊಳ್ಳೋದೆಲ್ಲ ಫಲಿಸ್ಬೇಕು ಅಂತಂದರೆ ಈ ಒಂದು ಅಂಶ, ಈ ಒಂದು ಸತ್ಯತೆ ಕಲಿಯುಗದಲ್ಲಿ ಅರ್ಥ ಆಗಿರೋ ಅರ್ಥ ಆಗಿರಬೇಕು ನಮಗೆ. ಸಿ, ಸತ್ಯಯುಗದಲ್ಲಿ ಇದೆಲ್ಲ ಆಗ್ತಿತ್ತು, ತ್ರೇತಾಯುಗದಲ್ಲೂ ಆಗ್ತಿತ್ತು ಅಂದ್ಕೊಳ್ಳಿ, ಇಲ್ಲ ದ್ವಾಪರ ಯುಗದಲ್ಲೂ ಆಗ್ತಿತ್ತು ಅಂದ್ಕೊಳ್ಳಿ.
ಹ್ಮ್
ಬಟ್ ಕಲಿಯುಗ ಅಂತ ಬಂದಾಗ ಕಲಿಯುಗದ ನಿಯಮಗಳಿಗನುಸಾರವಾಗಿ ನಾವು ಬದುಕಿದ್ರೆ ಮಾತ್ರ ನಾವು ಅಂದುಕೊಳ್ಳೋದೆಲ್ಲ ಸಾಧ್ಯವಾಗುತ್ತೆ.
ಹ್ಮ್
ಒಂದು ಸಲ ಅಮ್ಮ ಪಾಂಡವರು ಏನೋ ಶ್ರೀಕೃಷ್ಣನ ಕೇಳ್ತಾರೆ, ಸ್ವಾಮಿ ದೇವರೇ, ಹೇಗಿರುತ್ತೆ ಈ ಒಂದು ಕಲಿಯುಗ ಅನ್ನುವಂಥದ್ದು? ನೀವು ತುಂಬ ಸಲ ಹೇಳ್ತಿರ್ತೀರ, ಹೇಗಿರುತ್ತೆ, ಇನ್ನು ಬಂದ್ಬಿಡ್ತು ಕಲಿಯುಗ ಬಂತು ಬಂತು ಅಂತ ಹೇಳ್ತಿದ್ದೀರಾ, ಹೇಗಿರುತ್ತೆ ಅಂತ.
ಹ್ಮ್
ಅದಕ್ಕೆ ಶ್ರೀಕೃಷ್ಣ, ಆಯ್ತಪ್ಪ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಾ, ತಿಳ್ಕೊಳ್ಳೋ ಆಸೆ ಇದೆಯಾ? ಈಗ ನಿಮಗೆ ಆಸೆ ಇದೆಯಾ ಮೇಡಮ್ ಕಲಿಯುಗ ಹೇಗಿರುತ್ತೆ ಅಂತ?
ಹೌದು. ಹ್ಮ್ ಆ ಕಲಿಯುಗದಲ್ಲಿ ಇದ್ಕೊಂಡೇ ಇನ್ನು ಮುಂದೆ ಹೇಗಿರುತ್ತೆ ಅನ್ನೋ ಆಸೆ ಇದ್ದೇ ಇರುತ್ತೆ.
ಹಾಗೆ ಇರುತ್ತಂತ ಆಸೆ ಇದೆಯಲ್ಲ.
ಹೌದು ಹೌದು.
ಸೊ ಅವರು ಹೇಳ್ತಾರೆ, ಸಿ ಒಂದು ಏನೋ ಬಿಲ್ಲು ಬಾಣವನ್ನು ತೆಗೆದುಕೊಂಡು ಐದು ದಿಕ್ಕಿಗೆ ಬಿಡ್ತಾರಮ್ಮ ಒಂದು ಬಾಣವನ್ನು.
ಹ್ಮ್ ಹ್ಮ್
ಆ ಬಾಣ ಐದು ದಿಕ್ಕಿಗೆ ಹೋಗಿ ಬೀಳುತ್ತೆ. ಸೊ ಐದು ದಿಕ್ಕಿಗೆ ಹೋದಾಗ ಕೃಷ್ಣ ಹೇಳ್ತಾರೆ, ಅರ್ಜುನ, ಭೀಮ, ನಕುಲ, ಸಹದೇವ ಮತ್ತು ಯುಧಿಷ್ಠಿರ, ನೀವೆಲ್ಲರೂ ಹೋಗಿ ಆ ಬಾಣವನ್ನು ತೆಗೆದುಕೊಂಡು ಬನ್ರಪ್ಪ, ಆಮೇಲೆ ಹೇಳ್ತೀನಿ ನಾನು ಕಲಿಯುಗ ಹೇಗಿರುತ್ತೆ ಅಂತಂತ ಹೇಳಿ. ಸೊ ಮೊದಲನೇ ಬಾಣ ಬಿದ್ದಿರ್ತಕ್ಕಂಥ ಜಾಗಕ್ಕೆ ಅರ್ಜುನ ಹೋಗ್ತಾನೆ.
ಹ್ಮ್
ಅರ್ಜುನ ಹೋಗಿರ್ತಕ್ಕಂಥ ಜಾಗದಲ್ಲಿ ಬಾಣವನ್ನು ತೆಗೆದುಕೊಳ್ಳೋಕೆ ಹೋಗ್ತಿರ್ಬೇಕಂತಂದರೆ ಅಲ್ಲಿ ಒಂದು ಕೋಗಿಲೆ ಎಷ್ಟು ಹಿಂಪಾಗಿ ಹಾಡ್ತಿರುತ್ತೆ ಅಂತಂದರೆ ಅರ್ಜುನ ಮೈ ಮರೆತು ಬಿಡ್ತಾನೆ. ಮೈ ಗಾಡ್, ಇಷ್ಟು ಚೆನ್ನಾಗಿ ಕೋಗಿಲೆ ಹಾಡುತ್ತಾ, ಎಷ್ಟು ಅಂದವಾಗಿ, ಜಸ್ಟ್ ನನ್ನ ಲೈಫಲ್ಲಿ ಇರುತ್ತು ಕೇಳಿಸ್ಕೊಂಡೇ ಇಲ್ಲ ಅಂತೇಳಿ ಅಲ್ಲೇ ಹತ್ತತ್ರ ಹೋಗ್ತಾನೆ.
ಹ್ಮ್
ಇನ್ನೇನು ಕೋಗಿಲೆಗೆ ಏ ಗ್ರೇಟಪ್ಪ, ನೀನು ತುಂಬ ಚೆನ್ನಾಗಿ ಆಡ್ತೀಯ ಅಂತ ಹೇಳೋದಕ್ಕೆ ಹೋಗ್ತಿರ್ಬೇಕಂತಂದರೆ ಅದ್ರ ಕಾಲು ಕೆಳಗಡೆ ನೋಡ್ತಾನೆ. ಕೋಗಿಲೆ ಕಾಲು ಕೆಳಗಡೆ ಒಂದು ಮೊಲ, ಸುಂದರವಾಗಿರೋ ಮೊಲ, ಇನ್ನೂ ಸತ್ತಿಲ್ಲ. ಬಟ್ ಆ ಮೊಲವನ್ನು ಗಟ್ಟಿ ಅದುಮಿಟ್ಕೊಂಡು ಕೋಗಿಲೆ ಆಡೋದು, ಗ್ಯಾಪ್ ಸಿಕ್ಕಿದಾಗ ಅದನ್ನು ಕೊಕ್ಕಿ ಕೊಕ್ಕಿ ತಿನ್ನೋದು. ಆಗ ಅರ್ಜುನನ್ಗನ್ಸುತ್ತೆ, ಏ what nonsense, ಏನಪ್ಪ ಅಷ್ಟು ಚೆನ್ನಾಗಿ ಆಡ್ತದೆ ಕೋಗಿಲೆ, ಓಕೆ, ಬಟ್ ಹತ್ರ ಬಂದರೆ ಮೊಲನಿಗೆ ಕಚ್ಚಿ ಕಚ್ಚಿ ತಿಂತಿದೆ, ಮೊಲ ಅಳ್ತಿದೆ, ರಕ್ತ ಸೋರ್ತಿದೆ, ಏ this is not fair, I mean ಇದು ಒಳ್ಳೇದಲ್ಲಪ್ಪ, I can't understand ಏನಿದು ತಾತ್ಪರ್ಯ ಅಂತೇಳಿ. ಓಕೆ, ಅದನ್ನು ನೋಡಿಕೊಂಡು ಬಾಣ ತೆಗೆದುಕೊಂಡು ವಾಪಸ್ ಬರ್ತಾನಮ್ಮ, ಕೃಷ್ಣನ್ ಕೇಳೋಣ ಅಂತೇಳಿ.
ಹ್ಮ್
ಈಗ ನೆಕ್ಸ್ಟು ಭೀಮ. ಭೀಮ ಹೋಗಿರ್ತಕ್ಕಂಥ ಜಾಗದಲ್ಲಿ ಈ ರೀತಿ ಇರುತ್ತೆ. ಐದು ದೊಡ್ಡ ದೊಡ್ಡ ಬಾವಿಗಳು, ಸುಂದರವಾದ ಬಾವಿಗಳು, ನಾಲ್ಕು ಬಾವಿಗಳ ಮಧ್ಯದಲ್ಲಿ ಒಂದು ದೊಡ್ಡ ಬಾವಿ ಸೆಂಟ್ರಲ್ ಇರುತ್ತೆ ಮಧ್ಯದಲ್ಲಿ. ಈ ನಾಲ್ಕು ಬಾವಿಗಳಲ್ಲಿ ಪನ್ನೀರಿನಂತೆ ನೀರು ಉಕ್ಕಿ ಹರಿತಿರುತ್ತೆ.
ಓಕೆ.
ಫುಲ್ ನೀರು, I mean ಬಾವಿ ತುಂಬ ನೀರು. ಆ ನೀರನ್ನು ಕುಡಿದು ನೋಡಿದ್ರೆ it's like ಅಮೃತ ಥರ ಇದೆ, ನೆಕ್ಟರ್ ರೀತಿ ಇದೆ.
ಹ್ಮ್ ಓಕೆ.
ಭೀಮನಿಗೆ ಖುಷಿ ಆಗ್ಬಿಡುತ್ತೆ, ಇಷ್ಟು ಚೆನ್ನಾಗಿದೆಯಲ್ಲ ನೀರು ಅಂತೇಳಿ. ಬಟ್ ಅವನು ಇನ್ನೊಂದು ನೋಡ್ತಾನೆ, ಸೆಂಟ್ರಲ್ಲಿ ಒಂದು ಬಾವಿ ಇರುತ್ತಲ್ವ, ಆ ಬಾವಿಯಲ್ಲಿ ಒಂದು ಸೊಟ್ಟು ಸಹ ನೀರಿರಲ್ಲ, ಒಂದು ಚೂರು ಸಹ, ಒಂದು ಡ್ರಾಪ್ ಸಹ ನೀರಿಲ್ಲ.
ಹ್ಮ್ ಹ್ಮ್
ಈಗ ನಾರ್ಮಲಾಗಿ ಸಿ ಅರ್ಥ ಮಾಡ್ಕೋಬೇಕು, ಪಕ್ಕದಲ್ಲಿ ನೀರಿದ್ದರೆ ಇಲ್ಲಿ ನೀರು ಸಿಗಬೇಕಲ್ವ, It is so natural ತಾನೆ.
ಹೌದು. ಹ್ಮ್
ಬಟ್ ಇಲ್ಲಿ ನೀರೇ ಇಲ್ಲ. ಇವ್ರಿಗೆ ಶಾಕ್ ಆಗ್ಬಿಡುತ್ತೆ, ಇದೇನಪ್ಪ ಇದು, ಎಷ್ಟು ನೀರು ಉಕ್ಕಿ ಹರಿದ್ರು ಆ ಬಾವಿಗೆ ಮಾತ್ರ ನೀರು ನೀರಿಲ್ಲ, ನೀರು ಹೋಗ್ತಿಲ್ಲ. ಸೊ ಈಗ ಶಾಕ್ಡ್, ಓಕೆ ಕೃಷ್ಣನ್ ಕೇಳೋಣ ಅಂತ ವಾಪಸ್ ಬರ್ತಾನೆ. ಈಗ ನಕುಲ ನಕುಲ ಹೋಗ್ತಾನಮ್ಮ. ನಕುಲ ಬಾಣ ತೆಗೆದುಕೊಂಡು ಬರೋಕ್ಕೆ ಹೋಗ್ತಿರೋ ಜಾಗದಲ್ಲಿ ಅಲ್ಲಿ ಒಂದು ಹಸು ಕರು ಹಾಕ್ತಾ ಇರುತ್ತೆ. ಹಸು ಕರು ಹಾಕ್ತಾ ಸಂದರ್ಭ ನೋಡ್ತಾ ನಿಂತ್ಕೊಳ್ತಾನೆ. ಹಸು ಕರು ಹಾಕುತ್ತೆ. ಕರು ಹಾಕಿದ್ಮೇಲೆ ನಾರ್ಮಲಾಗಿ ತಾಯಿ ಅಲ್ವಾ, ಅದೇನು ಮಾಡುತ್ತೆ, ಆ ಕರುನ ನೆಕ್ಕುತ್ತೆ, ಕ್ಲೀನ್ ಮಾಡುತ್ತೆ, ನನ್ನ ಮಗ ಅಂತೇಳಿ, ಮಗು ಅಂತೇಳಿ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ನೆಕ್ಕುತ್ತೆ ನೆಕ್ಕುತ್ತೆ ಪರವಾಗಿಲ್ಲ, ಬಟ್ ನೆಕ್ತಾನೇ ಇರುತ್ತೆ.
ಹ್ಮ್
ಎಷ್ಟ್ರ ಮಟ್ಟಕ್ಕೆ ನೆಕ್ಕುತ್ತೆ ಅಂದರೆ ಅದ್ರ ಮಗುನ ಮಗುಗೆ ಗಾಯಗಳಾಗ್ಬಿಡುತ್ತಮ್ಮ, ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗ್ತಿದೆ, ಇನ್ನೇನು ಮಗು ಸತ್ತೋಗ್ಬೇಕು, ಬಟ್ ನೆಕ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಆಗ ಯಾರೋ ಬಂದು ಇಬ್ಬರನ್ನ ಏನೋ ಇಟ್ಕೊಂಡು ಏನೋ ದೂರ ದೂರ ಮಾಡ್ತಾರೆ, ತಾಯಿ ಮತ್ತು ಮಗುನ. ನಕುಲನಿಗೆ ಆಶ್ಚರ್ಯ, ಇದೇನಪ್ಪ ಇದು, I can't believe this, how it is possible for a mother to sort of ಏನೋ ಹ್ಯಾಪನ್ ಲೈಕ್ this ಅಂತೇಳಿ ವಾಪಸ್ ಹೋಗ್ತಾನೆ ಕೃಷ್ಣನ್ ಕೇಳೋಣ ಅಂತೇಳಿ.
hmm
ಈಗ ಸಹದೇವ ಸಹದೇವ ಹೋಗಿರ್ತಕ್ಕಂಥ ಜಾಗದಲ್ಲಿ ಒಂದು ದೊಡ್ಡ ಬಂಡೆಕಲ್ಲು, ಆ ಬಂಡೆಕಲ್ಲು ಉರುಳ್ಕೊಂಡು ಉರುಳ್ಕೊಂಡು ಅದರ ಹಾದಿಯಲ್ಲಿರುವ ಎಲ್ಲ ಮರ ಗಿಡಗಳು ಪ್ರಾಣಿ ಪಕ್ಷಿ ಎಲ್ಲವನ್ನೂ ಕೊಲ್ತಾ ಬರ್ತಿರುತ್ತೆ. ದೊಡ್ಡ ಬೆಟ್ಟ, ದೊಡ್ಡ ಬೆಟ್ಟ ಅಂದರೆ ಈಗ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವ ಬೆಟ್ಟ, ನಂದಿ ಬೆಟ್ಟನ ಅಥವಾ ಯಾವುದಾದ್ರೂ ಒಂದು ಬೆಟ್ಟ ನೀವು ನೋಡಿರ್ತಕ್ಕಂಥ ಬೆಟ್ಟ, ಅದು ಉರುಳ್ಕೊಂಡು ಬರ್ತಿದ್ರೆ ಏನಾಗ್ಬೋದು ಊರುಗಳ ಮೇಲೆ, ಜನಗಳ ಮೇಲೆಲ್ಲ. ಬಟ್ ನೋಡ್ತಾ ನೋಡ್ತಾ ಇದ್ದಾಗೆ ಆ ಬೆಟ್ಟಕ್ಕೆ ಒಂದು ಅಡ್ಡವಾಗಿ ಒಂದು ಗರಿಕೆ ಹುಲ್ಲು ಸಿಗುತ್ತಮ್ಮ.
ಹ್ಮ್
ಈಗ ನನಗೆ ಹೇಳಿ, ಎಲ್ಲವನ್ನೂ ಏನೋ ಧ್ವಂಸ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಕಲ್ಲು ಈ ಗರಿಕೆ ಹುಲ್ಲಿಗೆ ನಿಂತೋಗ್ಬಿಡುತ್ತೆ, ಗರಿಕೆ ಹುಲ್ಲು ಅಡ್ಡ ಹಾಕ್ಬಿಡುತ್ತೆ.
ಓಕೆ. ಹ್ಮ್
ಸಹದೇವನಿಗೆ my God, how is this possible ಅಂತ ಶಾಕ್ ಆಗಿ ಅವನು ಓಕೆ ಕೃಷ್ಣ ಕೇಳೋಣ ಅಂತ ವಾಪಸ್ ಬರ್ತಾನೆ.
ಹ್ಮ್ ಹೌದು.
ಓಕೆ, ಹಾಗೇ ಯುಧಿಷ್ಠಿರ ಹೋಗಿರ್ತಾನೆ. ಅಲ್ಲಿ ಕಾಡಿನೊಳಗಡೆ ಹೋದಾಗ ಯುಧಿಷ್ಠಿರ ಎಲ್ಲ ಕಡೆ ಪ್ರಾಣಿ ಪಕ್ಷಿಗಳೆಲ್ಲ ನೋಡ್ತಾ ಬರ್ತಾನೆ, ಖುಷಿ ಆಗುತ್ತೆ. ಬಟ್ ಅಲ್ಲಿ ಒಂದು ಆನೆಯನ್ನು ನೋಡ್ತಾನೆ ಅವನು. ಆನೆಗೆ ಎರಡು ತಲೆ ಇರುತ್ತೆ. ಸೊ ಇದೇನಪ್ಪ ವಿಚಿತ್ರ ಇದು, ಎಲ್ಲ ಪ್ರಾಣಿಗೆ ಒಂದೇ ತಲೆ, ಅದು ಸ್ಪೆಷಲಿ ಆನೆ ಇಲ್ಲಿ ತನಕ ನೋಡಿರೋದು ಒಂದೇ ತಲೆ, ಇದು ಯಾವುದು ಇದು ಎರಡು ತಲೆ ಅಂತಂತೇಳಿ ಆಶ್ಚರ್ಯದಿಂದ ಕೇಳೋಣ ಕೃಷ್ಣನ ಅಂತ ವಾಪಸ್ ಬರ್ತಾರೆ.
ಹ್ಮ್ ಹೌದು. ಹ್ಮ್
ಈಗ ಎಲ್ಲರೂ ಐದು ಜನ ವಾಪಸ್ ಬಂದಾಗ ಕೃಷ್ಣನ್ ಕೇಳ್ತಾರೆ, ತಾತ್ಪರ್ಯ ಏನು ಸ್ವಾಮಿ ಅಂತ. ಇದು ತುಂಬ ತುಂಬ ಇಂಪಾರ್ಟೆಂಟು, ಎಲ್ಲ ವೀಕ್ಷಕರಿಗೆ ಗೊತ್ತಿರಲಿ. ಆಮೇಲೆ I think ತುಂಬ ಜನಕ್ಕೆ ಇದೆಲ್ಲ ಗೊತ್ತಿಲ್ಲ. So this is the truth, ಇದು ಸತ್ಯ, ಇದು ತುಂಬ ತುಂಬ ಇಂಪಾರ್ಟೆಂಟು, ದಯವಿಟ್ಟು ಮನಸ್ಸಿಟ್ಟು ಕೇಳಬೇಕು. ಓಕೆ, ಶ್ರೀಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ನೀನು ಹೋಗಿ ನೋಡಿದ್ದೇನು? ಕೋಗಿಲೆ ಹೇಗೆ ಆಡ್ತಿತ್ತು? ಹಿಂಪಾಗಿ ಆಡ್ತಿತ್ತು. ಬಟ್ ಅದರ ಕಾಲು ಕೆಳಗಡೆ ಏನಿತ್ತು?
ಮೊಲ.
ಮೊಲ. ಮೊಲನ ಏನು ಮಾಡ್ತಿತ್ತು? ಕೊಕ್ಕಿ ಕೊಕ್ಕಿ ತಿಂತಿತ್ತು, ದಯ ದಾಕ್ಷಾಯಣೆ ಇಲ್ಲದೆ. ಯಾಕಂದರೆ ಮೊಲ ಇನ್ನೂ ಸತ್ತಿರಲಿಲ್ಲ, ರಕ್ತ ಸೋರ್ತಿತ್ತು. ಕಲಿಯುಗದಲ್ಲಿ ಈ ರೀತಿ ಇರುತ್ತೆ. ತುಂಬ ಜನ ಬರ್ತಾರೆ, ನಾನು ಗುರುಗಳು, ನಾನು ಒಳ್ಳೆಯವನು, ನನಗೆಲ್ಲ ಗೊತ್ತಿದೆ. ಅವರು ಯಾವ ರೂಪದಲ್ಲಾದರೂ ಇರ್ಬೋದು, ಈ ಕೋಗಿಲೆ ರೀತಿ, ಈಗ ನನ್ನ ರೀತಿಯಲ್ಲೂ ಇರ್ಬೋದು. ಸಿ that's why always ನಾನು ಹೇಳ್ತೇನೆ, ನನ್ನನ್ನು ನಂಬೇಡಿ ಅಂತ ಯಾಕೆ ಹೇಳ್ತೇನೆ ಅಂತಂದರೆ ಇದಕ್ಕೋಸ್ಕರ. ತುಂಬ ಚೆನ್ನಾಗಿ ಮಾತಾಡ್ತೀವಿ ಅನ್ನೋ ಕಾರಣಕ್ಕೆ ನಾವು ಸತ್ಯವಾಗಿರಬೇಕು ಅಂತಂತೇನಿಲ್ಲ. ಈಗ ಅದ್ಭುತವಾಗಿ ಮೇಡಮ್ ಮಾತಾಡ್ತಿದ್ದಾರೆ, ನಾನು ಮಾತಾಡ್ತಿದ್ದೀನಿ, ಹಾಗೆ ಹಲವಾರು ಜನಗಳು ಈ ಕಲಿಯುಗದಲ್ಲಿ ಅದ್ಭುತವಾಗಿ ಮಾತಾಡುವಂಥವ್ರು, ಟ್ಯಾಲೆಂಟ್ ಇರುವಂಥವ್ರು, ಹಾಡುವಂಥವ್ರು, ಏನೋ ಹಲವಾರು ಜನಗಳಿರ್ತೇವೆ. ಬಟ್ ನಾವೇನು ಮಾಡ್ತೇವೆ, ಜಸ್ಟ್ because ನಾವು ಚೆನ್ನಾಗಿ ಮಾತಾಡೋದಕ್ಕೋಸ್ಕರ ಒಳ್ಳೆಯವರು ಅಂತ ಭಾವಿಸಿ ನಾವು ನಂಬಿಡ್ತೇವೆ. ಸೊ ಶ್ರೀಕೃಷ್ಣ ಹೇಳ್ತಾರೆ, ಆ ಕೋಗಿಲೆ ಹೇಗೆ ನೀನು ಮೊದಲು ನೋಡಿದಾಗ ನಂಬುದೆಯೋ, ಎಷ್ಟು ಚೆನ್ನಾಗಿ ಹಾಡ್ತಿದೆ ಅಂತೇಳಿ, ಬಟ್ ಅದರ ಕ್ರೂರತ್ವ ಗೊತ್ತಿಲ್ಲ. ಗುರುಗಳು ಅನ್ನೋ ಒಂದು ವೇಷದಲ್ಲಿ ಅಥವಾ ರೂಪದಲ್ಲಿ ಬಂದು ಈ ಶೋಷಣೆ, ಇದು ಯಾರು ಬಡ ಜನರಿರ್ತಾರೋ, ಕಷ್ಟದಲ್ಲಿರ್ತಾರೋ ಅವ್ರನ್ನ ಶೋಷಣೆ ಮಾಡಿ ಅವರು ಬೆಳೀತಿರ್ತಾರೆ. ಸೊ ಇದು ಕಲಿಯುಗದ ಕಟು ಸತ್ಯ. ಸೊ ಹಾಗಾಗಿ ಪ್ರತಿ ಸಲ ಗೊತ್ತಿರಬೇಕು, ಯಾರೇ ಆಗಲಿ ಪರೀಕ್ಷೆ ಮಾಡಬೇಕು.
ಹ್ಮ್ ನಿಜ.
ಯಾರನ್ನೂ at the face ಏನೋ value you should just like that you should not believe. ನನ್ನನ್ನೇ ಆಗಲಿ ಯಾರನ್ನೇ ಆಗಲಿ, ಇದು ಕಲಿಯುಗ ಆಗಿರೋದಕ್ಕೆ ಯಾರನ್ನು ನಂಬಾರ್ದು. But see knowledge, I mean ಏನು ವಿಸ್ಡಮ್ ಅಂತ, ಜ್ಞಾನ ಅಂತ ಹೇಳ್ತೇವೋ ಅದನ್ನು ತೆಗೆದುಕೊಳ್ಬೇಕು, ಅದನ್ನು ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಬೇಕು, ನೀವು ಮಾಡಬೇಕು. ಆ ಕ್ರಿಯೆ ಮಾಡಿದಾಗ ಮಾತ್ರ ನೀವು ಕೋರ್ಕೊಂಡಿದ್ದೆಲ್ಲ ಸಿಗುತ್ತೆ. ಜಸ್ಟ್ because ಯಾರೋ ಒಬ್ಬರು ಕೈ ಇಟ್ಟರು, ಆಶೀರ್ವಾದ ಮಾಡಿದ್ರು, ಇದೇನೋ ಕೊಟ್ಟರು, ಅದೇನೋ ಮಾಡಿದರು, ಸರೋಯಿತು ಅನ್ನೋವಂಥದ್ದು ಸತ್ಯ ತ್ರೇತ ದ್ವಾಪರ ಯುಗದಲ್ಲಿ ಆಗ ಆಗ್ಬೋದೇನೋ, ಆಗಿತ್ತೇನೋ, ಆಗುತ್ತೇನೋ ಸಹ, ಬಟ್ ಕಲಿಯುಗದಲ್ಲಿ ಅದು ಕಷ್ಟ. ಸೊ ಇದು ಗೊತ್ತಿರಲಿ ಅಂತ ಅರ್ಜುನ ಅರ್ಜುನನಿಗೆ ಕೃಷ್ಣ ಹೇಳ್ತಾರೆ. I think it was a beautiful one.
hmm ಹೌದು ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು.
I mean you understood something, ನಿಮ್ಗೆ ಅರ್ಥ ಆಯ್ತಲ್ವಾ?
ಅಂದರೆ ಬ್ಲೈಂಡಾಗಿ ಯಾರನ್ನೂ ನಂಬಾರ್ದು.
ಎರಡನೇದು, ನಂಬಲೇಬಾರ್ದಮ್ಮ.
ನಿಜ.
ಬ್ಲೈಂಡಾಗಿ ನಂಬೋದು ಒಬ್ಬರನ್ನ, ಅದು ನಮ್ಮನ್ನು ನಾವು ನಂಬಬೇಕು.
ಹೌದು.
ಯಾಕಂದ್ರೆ ನಮಗೆ ನಾವು ಯಾವತ್ತೂ ಮೋಸ ಮಾಡ್ಕೊಳ್ಳಲ್ಲ, ನಮ್ಮೊಳಗಡೆ ದೇವರಿದ್ದಾರೆ.
ಹ್ಮ್ ಹ್ಮ್
ಸೊ ದೇವ್ರನ್ನ ಬ್ಲೈಂಡಾಗಿ ನಂಬೋದು, ಬೇರೆ ಯಾರನ್ನೂ ನಂಬಾರ್ದು.
ಹ್ಮ್
ಸೊ ಇದು point one.
ನಿಜ.
Point two, Bhima ಹೋಗಿರ್ತಕ್ಕಂಥ ಜಾಗದಲ್ಲಿ ಭೀಮ ಕೇಳ್ತಾನೆ ಈಗ ಕೃಷ್ಣನ. ಕೃಷ್ಣ ಹೇಳ್ತಾನೆ, ಹೀಗೆ ಕಲಿಯುಗ ಹೇಗಿರುತ್ತೆ ಗೊತ್ತಪ್ಪ, ಆ ನಾಲ್ಕು ಬಾವಿಗಳನ್ನ ನೀನು ನೋಡಿದೆ, ನಾಲ್ಕು ಬಾವಿಗಳಲ್ಲಿ ನೀರು ಉಕ್ಕಿ ಹರಿತಿತ್ತು. ಆ ನೀರು ನೀನು ಕುಡಿದಾಗ ಹೇಗಿತ್ತು? ಪಾನಕ ರೀತಿ ಅಷ್ಟು ಟೇಸ್ಟ್ಫುಲ್ ಆಗಿತ್ತಲ್ವ. ಬಟ್ ಸೆಂಟ್ರಲ್ ಒಂದು ಬಾವಿತ್ತು ಖಾಲಿ, ಅದಕ್ಕೆ ನೀರು ಹೋಗ್ತಿರ್ಲಿಲ್ಲ, ನೀರಿರಲಿಲ್ಲ, ಬತ್ತೋಗಿತ್ತು. ಇದೇ ರೀತಿ ಕಲಿಯುಗದಲ್ಲಪ್ಪ ಎಲ್ಲರ ಹತ್ರ, ಶ್ರೀಮಂತರ ಹತ್ರ ದುಡ್ಡಿರುತ್ತೆ, ಬಂಗಾರ ಇರುತ್ತೆ, ಏನು ಬೇಕೋ ಎಲ್ಲ ಇರುತ್ತೆ. ಬಟ್ ಆದರೆ ಅವರು ಬಡವರಿಗೆ ಕೊಡಬೇಕು ಅಂತ ಮನಸ್ಸಿರಲ್ಲ, ದಾನ ಧರ್ಮಗಳಿರಲ್ಲ. ಅಲ್ಲಿ ನಿನಗೆ ನೀನೇ ನಿನ್ನಿಂದ ನೀನು ನೋಡ್ಕೋಬೇಕು, ಯಾರೂ ಸಹಾಯ ಮಾಡಲ್ಲ.
ಹ್ಮ್
ಇದು ಕಲಿಯುಗ.
ನಿಜ.
ಸೊ ಆಗ ಭೀಮನ್ಗೆ ಅರ್ಥ ಆಗುತ್ತೆ, ಹೌದು ಸ್ವಾಮಿ ಹೀಗಿರುತ್ತಾ. ಯಾಕಂದರೆ ನೀವು ನೋಡಿ ಮೇಡಮ್, ಐವತ್ತು ನೂರು ವರ್ಷಗಳ ಹಿಂದ್ಗಡೆ ನಮ್ಮ ಮನೆಗಳ ಹತ್ರ ಯಾರೇ ಬರಲಿ ನೈಟ್ ಮಲ್ಕೊಳ್ಳಿ ಅನ್ನೋದಕ್ಕೆ ಜಗಲಿ ಇರ್ತಿತ್ತು.
ಹೌದು.
ಸೊ ಹಾಗಾಗಿ ಎಲ್ರಿಗೂ ಯಾರೋ ಬಂದ್ರಪ್ಪ ಅತಿಥಿ ದೇವೋಭವ ಅಂತ ಊಟ ಹಾಕ್ತಿದ್ವು.
ನಿಜ.
ಇವಾಗ ಯಾವ ರೀತಿ ಇದೆ, ಕಾಂಪೌಂಡ್ ಹಾಕ್ತೇವೆ, ನಾಯಿಗಳಿದೆ ಎಚ್ಚರಿಕೆ ಅಂತ ಹಾಕ್ತೇವೆ, ಎಲ್ಲರೂ ಕಳ್ಳರಂತಲೇ ಭಾವಿಸ್ತೇವೆ, ಯಾರಿಗೂ ಊಟ ಹಾಕಬೇಕು ಅಂತ ಮನಸ್ಸೇನು ಬರೋದಿಲ್ಲ ನ್ಯಾಚುರಲ್ ಆಗಿ.
ಹ್ಮ್ ಹೌದು.
ಸೊ ವೇರ್ are we, ಕಲಿಯುಗ ನೋಡಿ ಹೇಗೆ ಹೋಗ್ತದೆ. ಫಸ್ಟ್ ಆಫ್ ಆಲ್ ಮನೆಯಲ್ಲಿರೋ ತಂದೆ ತಾಯಿಗೆ ನಾವು ನೆಟ್ಟಿಗೆ ಊಟ ಹಾಕಲ್ಲ ಮಕ್ಕಳು, ಇನ್ನು ಹೊರಗಿನವ್ರಿಗೆ ಎಲ್ಲಿ ಕೊಡ್ತೇವೆ.
ಹ್ಮ್ ನಿಜ.
ಸೊ that is the ಸತ್ಯ ಭೀಮ ಭೀಮನಿಗೆ ಶ್ರೀಕೃಷ್ಣ ಹೇಳುವಂಥದ್ದು. ಈಗ ನಾವೇನು ಅರ್ಥ ಮಾಡ್ಕೋಬೇಕು ಇದರಿಂದ, ಯಾರೂ ಹೆಲ್ಪ್ ಮಾಡಲ್ಲ ಅಂತ ಗೊತ್ತಾದಾಗ ನಮಗೆ ನಾವು ಹೆಲ್ಪ್ ಮಾಡ್ಕೋಬೇಕು ಅಂತ ಗೊತ್ತಿರಬೇಕಲ್ವ. ನಾವು ಯಾವುದೋ ಮೋಹದಲ್ಲಿದ್ದು ಇವತ್ತೆಲ್ಲ ಚೆನ್ನಾಗಿದೆ ಬಿಡು ಅಂತಂತೇಳಿ ನಾಳೆಗೇನು ಎತ್ತಿಟ್ಕೊಳ್ಳದೆ ರೆಡಿ ಆಗದೆ ಹೇಗೋ ಇವತ್ತು ಬಂದಂಗೆ ಬರಲಿ ಅಂತ ನಾವು ಮುಂದಕ್ಕೆ ಹೊರಟೋದ್ರೆ ನಮ್ಮ ಲೈಫ್ ಕಷ್ಟ ಆಗ್ಬೋದಲ್ವ? ಸೊ ಹೆಚ್ಚು ಜನ ಸಾಲಕ್ಕೆ ಹೋಗಿರೋದು ಇದೇ ರೀತಿ, ಪ್ಲ್ಯಾನ್ ಮಾಡೋದಿಲ್ಲ. ಮುಂಬರುವ ಒಂದು ಏನೋ ಸ್ಕೂಲ್ದು ಬರುತ್ತೆ ಅಂತ ಗೊತ್ತಿದೆ, ಕಾಲೇಜು ಇನ್ನು ಹನ್ನೊಂದು ತಿಂಗಳಲ್ಲೋ ಹತ್ತು ತಿಂಗಳಲ್ಲೋ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತು, ಫೀಸ್ಗೆ ರೆಡಿ ಆಗಬೇಕಂತ ಇವತ್ತೇ ಗೊತ್ತಿರಲ್ಲ.
ಹ್ಮ್
ಬಂದಾಗಲೇ ಅನ್ಸೋದು, ಓ ಇವತ್ತು ಫೀಸ್ ಬಂತಪ್ಪ, ಈಗ ಮಕ್ಕಳು ಹೆಣ್ಮಕ್ಳು ಹುಟ್ಟಿದಾರಪ್ಪ, ನನ್ನ ಮಗಳಿದ್ದಾಳೆ, ನಾವು ಮದುವೆ ಮಾಡಬೇಕಪ್ಪ, ಯಾವಾಗಿಂದ ರೆಡಿ ಆಗಬೇಕು? ನಾವು ಪ್ಲ್ಯಾನ್ ಮಾಡ್ಕೊಂಡಾಗ it all gets easier. But ನಮಗೆ ಹೋಗಿ ಗೊತ್ತಾಗೋದು, ಅವರು ಬೆಳೆದು ನಿಂತ ಮೇಲೆ ಭಯ ಪಡೋವಂಥದ್ದು, ಅಯ್ಯೋ ದುಡ್ಡು ಎತ್ತಿಟ್ಕೊ ಸಾಲ ಮಾಡೋದು ಅದೆಲ್ಲ ಆಗ್ಬಿಡುತ್ತೆ.
ಹೌದು,
ಮನೇನೂ ಅಷ್ಟೇ, ಪ್ರತಿಯೊಂದು ಪ್ಲ್ಯಾನ್ ಮಾಡ್ಬೋದಲ್ವ, because ಯಾರೂ ಸಹಾಯ ಮಾಡಲ್ಲ.
ನಿಜ.
<laughs> ಇದು ದೇವರೇ ಹೇಳಿರ್ತಕ್ಕಂಥದ್ದು. ಸೊ ಈಗ ನಕುಲ ನಕುಲ ನೋಡಿದ್ದೇನು, ಒಂದು ಹಸು ಏನೋ ಮರಿ ಆಗ್ತಿರುತ್ತೆ, ಕರು ಆಗ್ತಿರುತ್ತೆ. ಆ ತಾಯಿ ಹಸು ಏನು ಮಾಡುತ್ತೆ, ಮಗುಗೆ ಎಷ್ಟು ನೆಕ್ಕುತ್ತೆ ಅಂತಂದರೆ ಪ್ರೀತಿಯಿಂದ, ಅದಕ್ಕೆ ರಕ್ತ ಬಂದು ಅದಿನ್ನೇನು ಸತ್ತೋಗೋ ಸ್ಟೇಜಲ್ಲಿದ್ದರೂ ತಾಯಿಗೆ ಗೊತ್ತೇ ಆಗಲ್ಲ. ಸೊ ಕಲಿಯುಗ ಅನ್ನೋದು ಈ ರೀತಿ ಇರುತ್ತೆ ಮೇಡಮ್. ನಾವು ತಂದೆ ತಾಯಿಗಳು ಮಕ್ಕಳನ್ನ ಎಷ್ಟು ಪ್ರೀತಿ ಮಾಡಬೇಕು ಅಷ್ಟು ಮಾಡಲ್ಲ, ಅತಿಯಾಗಿ ಮಾಡುವಂಥದ್ದು.
ಹೌದು,
ಯಾವುದು ಎಷ್ಟು ಮಟ್ಟಕ್ಕೆ ಅಂತಂದರೆ ಮಗು ಸಾಯ್ತಿರುತ್ತೆ ನಮ್ಮ ಓವರ್ಲೋಡೆಡ್ ಆಫ್ ಪ್ರೀತಿಯಿಂದ, ಬಟ್ ನಮಗದು ಗೊತ್ತೇ ಆಗೋದಿಲ್ಲ.
ನಿಜ.
So that that is not a fair deal.
ಹೌದು.
So ನಮ್ಗೆ ಗೊತ್ತಿರಬೇಕು ಎಲ್ಲರನ್ನೂ ಎಷ್ಟು ಪ್ರೀತಿ ಮಾಡಬೇಕು, ಎಷ್ಟು ಡಿಸ್ಟೆನ್ಸ್ ಇಟ್ಕೋಬೇಕು. ಈ ಅಟ್ಯಾಚ್ಮೆಂಟ್ ಅನ್ನೋದು ಹೆಚ್ಚಿದ್ದಾಗ ನಾವು ನಿರ್ವಾಣ ಅಥವಾ ಸ್ವರ್ಗಕ್ಕೆ ಅಥವಾ ಈ ಡೈಮೆನ್ಷನ್ದ ಇನ್ನೊಂದು ಡೈಮೆನ್ಷನ್ಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ.
ಎಲ್ಲರ ಮೇಲೇನೂ ಅಷ್ಟೇ, ಇದು ಮಕ್ಕಳ ಮೇಲೆ ಮಾತ್ರ ಅಲ್ಲ, ಎಲ್ಲರ ಮೇಲೆ ಅಷ್ಟೇ. ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು, ಬಟ್ ಎಷ್ಟಿರಬೇಕು? That distancing has to be very crucial. So that is what Shri Krishna tells to ನಕುಲನಿಗೆ ಹೇಳುವಂಥದ್ದು.
ಹ್ಮ್
ಪ್ರೀತಿ ಮಾಡಿ, ರೆಸ್ಪಾನ್ಸಿಬಿಲಿಟಿ ಇರಲಿ, ಜವಾಬ್ದಾರಿ ಇರಲಿ, ಬಟ್ ಅತಿಯಾದ ಒಂದು ಪ್ರೀತಿ, ಮಮಕಾರ, ನಂಬಿಕೆ ಇರಬಾರ್ದು ಅಂತ. ಸೊ ಹಾಗೆ ಸಹದೇವ ಸಹದೇವ ನೋಡಿರ್ತಕ್ಕಂಥದ್ದು ದೊಡ್ಡ ಬೆಟ್ಟ ಬೀಳ್ತಾ ಬೀಳ್ತಾ ಬರ್ತಿರುತ್ತೆ, ಬಟ್ ಗರಿಕೆ ಹುಲ್ಲು ಸ್ಟಾಪ್ ಮಾಡಿಬಿಡುತ್ತೆ.
ಹ್ಮ್
ಇದೇನು ತಾತ್ಪರ್ಯ ಅಂತ ಕೃಷ್ಣ ಹೇಳ್ತಾನೆ, ಯಾರು ಯೂನಿವರ್ಸ್ ಅಥವಾ ವಿಶ್ವ ಅಥವಾ ಈ ದೈವತ್ವ ದೇವರನ್ನು ನಂಬುತ್ತಾರೋ ಕಲಿಯುಗದಲ್ಲಿ, ಅವರಿಗೆ ಅದೆಷ್ಟೇ ಕಷ್ಟ ಬರಲಿ, ಏನೇ ಸಮಸ್ಯೆ ಇರಲಿ, ಏನೇ ಸಾಲ ಆಗಿರಲಿ, ಏನೇ ದುಃಖ ಆಗಿರಲಿ, ಅದೇನೇ ಆಗಿರಲಪ್ಪ, ಅವ್ರಿಗೆ ಈ ಗರಿಕೆ ಹುಲ್ಲು ಹೇಗೆ ಆ ಸಮಸ್ಯೆನ ಆ ಕಲ್ಲನ್ನು ನಿಲ್ಲಿಸ್ತೋ ಹಾಗೆ ನಾನು ಭಗವಂತ ಕಲ್ಕಿ ಅಂತಾದರೂ ಅನ್ಕೋಬೋದು, ಅಥವಾ ಯಾವುದೇ ದೇವರು ದೈವತ್ವ ಅನ್ಕೋಬೋದು, ಅದು ಬಂದು ನಿನ್ನ ಸಪೋರ್ಟ್ಗೆ ನಿಲ್ಲುತ್ತೆ.
ಹ್ಮ್
ನಿನ್ನ ಸಮಸ್ಯೆ ಬಹು ದೊಡ್ಡದಲ್ಲ. ಯಾಕಂದರೆ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವನಿಗೆ ನಮ್ಮ ಸಮಸ್ಯೆಗಳು ಏನೂ ಅಲ್ಲ, just nothing, I mean not even a speck of dust ಅನ್ನೋ ಥರ. ಸೊ ಹಾಗಾಗಿ ನಾವು ನಂಬಬೇಕು ಯಾರನ್ನು? ವಿಶ್ವವನ್ನು, ಯೂನಿವರ್ಸನ್ನು. ಅವನು ಎಲ್ಲವನ್ನೂ ಕೊಡೋದಕ್ಕೆ ಶಕ್ತನು, ಅವನ ಕೈಲಿ ಎಲ್ಲವೂ ಸಾಧ್ಯ. ನಾವು ಕೇಳೋದಕ್ಕೆ ತೆಗೆದುಕೊಳ್ಳೋಕ್ಕೆ ನಾವು ಮನಸ್ಸು ಮಾಡಬೇಕಷ್ಟೆ. ಸೊ ಹಾಗೆ ವಿಶ್ವದಲ್ಲಿ ನಂಬಬೇಕು. ಸೊ ಇದು ಕೃಷ್ಣ ಹೇಳ್ತಾನೆ ಕಲಿಯುಗದಲ್ಲಿ ಹೇಗಿರುತ್ತಪ್ಪ ಅಂತ ಸಹದೇವನಿಗೆ. ಈಗ ಲಾಸ್ಟ್ ಯುಧಿಷ್ಠಿರ.
ಯುಧಿಷ್ಠಿರ ಏನು ನೋಡಿರ್ತಾನೆ? ಎರಡು ತಲೆ ಏನೋ ಆನೆಯನ್ನು.
ಆನೆ
ಸೊ ಈಗ ಕೃಷ್ಣ ಹೇಳ್ತಾನೆ, ಈ ಕಲಿಯುಗದಲ್ಲಿ ಮಾತ್ರವೇ, ಬೇರೆ ಯುಗದಲ್ಲೆಲ್ಲ ಎಲ್ಲರಿಗೂ ಎರಡೆರಡು ತಲೆ ಇರುತ್ತೆ.
ಮನುಷ್ಯರಿಗೂ ಎರಡು ತಲೆ ಇರುತ್ತೆ. ಹ್ಮ್
ಸೊ ನಾವು ನಾರ್ಮಲಾಗಿ ಒಂದು ತಲೆ ನೋಡಿರ್ತೀವಮ್ಮ, ಇನ್ನೊಂದು ಎರಡೂ ತಲೆ ಒಂದೇ ಅನ್ಕೊಂಡ್ಬಿಡ್ತೀವಿ, ಎಲ್ಲರಿಗೂ ಎರಡು.
ಹ್ಮ್ ಅಂಡ್ ಸಾಕಷ್ಟು ಜನ ಹೇಳ್ತಾರಲ್ಲ ಗುರುಜಿ, ನಂದು ಒಂದು ಮುಖ ಮಾತ್ರ ನೋಡಿದ್ಯಾ, ಇನ್ನೊಂದು ಮುಖ ನೋಡಿಲ್ಲ ಅಂತ.
ಕರೆಕ್ಟಾ? ನೋಡಿ ನೋಡಿ ನಾವೇ ಸತ್ಯ ಹೇಳ್ತೀವಿ ನೋಡಿ, ಸಿ ನಮಗೆ ಗೊತ್ತಿದೆ ನೋಡಿ.
ಹೌದು ಹೌದು. ಹ್ಮ್ ಹ್ಮ್
So that is the real truth madam. So ಹಾಗಾಗಿ ಎಲ್ಲರ ಮುಖಗಳು ಎರಡೆರಡು ಇರುತ್ತೆ.
ನಿಜ.
ಸೊ ಎರಡೂ ಒಂದೇ ಥರ ಇರಬೇಕು ಅಂತಂತಿಲ್ಲ, ಅಥವಾ ಎರಡೂ ಇನ್ನೂ ಒಂದಕ್ಕಿಂತ ಒಂದು ಚೆನ್ನಾಗಿರ್ಬೋದು, ಅಲ್ಲ ಒಂದಕ್ಕಿಂತ ಒಂದು ಕೆಟ್ಟದಾಗೂ ಇರ್ಬೋದು. ಸೊ ಒಂದು ಚೆನ್ನಾಗಿ ತೋರಿಸ್ಕೊಂಡು ಹಿಂದ್ಗಡೆ ಇನ್ನೊಂದೇನೋ ಇರ್ಬೋದು, ಕಲ್ಮಶ ಇರ್ಬೋದು. ಸೊ ಹಾಗಾಗಿ ನಾವು ಸಿ ಪರಿಶೀಲನೆ ಮಾಡಿ, ಪರಿಶೋಧನೆ ಮಾಡಿ, ವಿಚಾರವಂತರಾಗಿ ಆಲೋಚನೆ ಮಾಡಿ, ಯೂನಿವರ್ಸ್ಗೆ ಕನೆಕ್ಟ್ ಆಗಿ ನಾವು ನಂಬಬೇಕು ಅಥವಾ ನೋಡಬೇಕೇ ಹೊರತು ಜಸ್ಟ್ ಲೈಕ್ that randomly ನನ್ನ ಫ್ರೆಂಡು ಇಪ್ಪತ್ತು ವರ್ಷದಿಂದ ಪರಿಚಯ ಇದ್ದಾರೆ, ಏ ಅಲ್ಲಿ ದುಡ್ಡು ಹಾಕೋ, ಅದು ಒಂದು ಎರಡು ತಿಂಗಳಲ್ಲಿ ಡಬಲ್ ಆಗ್ಬಿಡುತ್ತೆ, ಹಾಕ್ಬಾರ್ದು.
ಹೌದು.
ಏ ಅದು ಜಮೀನು ತಗೊಳ, ನಾನು ಹೇಳಿದ್ಮೇಲೆ ಮುಗೀತಷ್ಟೇ, ನಮ್ಮ ಬಾಸಪ್ಪ ಇವರು, ನಂಬಾರ್ದು. ನಮ್ಮ ಆರ್ಗನೈಸೇಷನ್ನು, ನನ್ನ ತಂದೆ ತಾಯಿ, ಇನ್ನೊಬ್ಬರು ಮತ್ತೊಬ್ಬರು, no. Just sit in meditation, ಧ್ಯಾನ ಮಾಡಿ, ನೀವು ಅರ್ಥೈಸ್ಕೊಳ್ಳಿ, ಲೀಗ್ಯಾಲಿಟಿ ನೋಡಿ, ಪ್ರಾಕ್ಟಿಕ್ಯಾಲಿಟಿ ನೋಡಿ, ಅಪ್ಲಿಕೇಬಿಲಿಟಿ ನೋಡಿ. ಈಗ ನಾನು ಏನೇನೋ ಟೆಕ್ನಿಕ್ಸ್ ಹೇಳ್ತೀನಪ್ಪ, ನೀವು ಮಾಡಬೇಕಿದನ್ನು, ಇದಕ್ಕೇನು ದುಡ್ಡೇನು ಖರ್ಚಾಗಲಿಲ್ವಲ್ಲ, ನೀವು ಮಾಡೋದೇ ಇಲ್ಲ, ನೀವು ಮೂಢನಂಬಿಕೆ ಅನ್ಕೊಂಬಿಡೋದು ಅಥವಾ ನಂಬದೇ ಇರೋದು ತಪ್ಪೆ, ಫು ತೀರಾ ನಂಬೋದು ತಪ್ಪೆ.
ತಪ್ಪು.
ನೀವು ಅದನ್ನು ವಿಚಾರ ಮಾಡಿ ಆಮೇಲೆ ತೆಗೆದುಕೊಳ್ಬೇಕು. ಈ ಅಂಶಗಳು ಕಲಿಯುಗದ ಮೇಲೆ ನಮ್ಗೆ ಗೊತ್ತಿದ್ರೆ ಮೇಡಮ್, ಸಂಪೂರ್ಣವಾಗಿ ನಾವು ಸಂಪೂರ್ಣತ್ವದಲ್ಲಿ ಬದುಕ್ತೇವೆ.
ಓ
ನಮ್ಮನ್ನು ಮೋಸ ಮಾಡೋದಕ್ಕೂ ಆಗಲ್ಲ, ನಾವು ಮೋಸ ಹೋಗೋದಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ಸೊ ಇದು
ನಿಜ ಗುರುಜಿ, ನಿಜಕ್ಕೂ ಬಹಳ ಸಿಂಪಲ್ ಆಗಿ ನೀವು ನಮ್ಮ ವೀಕ್ಷಕರಿಗೆ ಅರ್ಥ ಆಗೋ ರೀತಿ ಹೇಳಿದ್ರಿ. ನನಗೂ ಕೂಡ ಇಷ್ಟ ಆಯಿತು ನಿಮ್ಮ ಈ ಮಾತುಗಳು. ಎಸ್, ಇವತ್ತಿನ ಕ್ಯೂರಿಯಾಸಿಟಿ, ನಾವು ನಮಗೆ ಹಣ ಬೇಕು, ಸೊ ಗಳಿಸೋದು ಹೇಗೆ ಅನ್ನೋದರ ಕುರಿತಾಗಿ ಇವತ್ತಿನ ವಿಶ್ವತಂತ್ರ ಮಂತ್ರ ಅಂದರೆ ಟೆಕ್ನಿಕ್ ಯಾವುದು ಗುರುಜಿ?
ಓಕೆ, ಯಾವುದೇ ತೊಂದರೆ ಇರಲಿ, ನಾನು ಇದಕ್ಕೆ ಮಾತ್ರ ಹೇಳ್ತಿದ್ದೀನಿ, I vouch for it. ನಿಮಗೆ ಯಾವುದೇ ತೊಂದರೆ ಇರಲಿ, ಎಷ್ಟೇ ಕಷ್ಟ ಇರಲಿ, ಅದು ಯಾವುದೇ ಸಮಸ್ಯೆ ಇರಲಿ, ಅದಕ್ಕೆಲ್ಲ ಪರಿಹಾರ ಇದೆ. ಯಾಕಂತಂದರೆ ಈ ಪ್ರಾಬ್ಲಮ್ ನಿಮಗೆ ದೊಡ್ಡದಾಗಿ ಕಾಣಿಸ್ಬೋದು, ಬಟ್ ದೇವರಿಗೆ, ವಿಶ್ವಕ್ಕೆ, ಯೂನಿವರ್ಸ್ಗೆ, ಈ ಸೃಷ್ಟಿಕರ್ತನಿಗೆ, ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದವನಿಗೆ is just a speck of dust.
ಹ್ಮ್ ಬಹಳ ಚಿಕ್ಕ. ಹ್ಮ್
ಅದು ಏನೂ ಅಲ್ಲ, ಅದು ರವೆ ಧೂಳಿನ ರೀತಿ ಇರುತ್ತೆ, ಬಟ್ ನಮಗೆ ಅದು ದೊಡ್ಡದಾಗಿ ಕಾಣಿಸ್ತಿರುತ್ತೆ.
ಹೌದು.
ಇದು ಯಾವ ರೀತಿ ಇರುತ್ತೆ ನೋಡಿ ಮೇಡಮ್, ನಾನೇನೋ ಒಂದು ಈಗ ಉಪ್ಪಿನ ಕಣ ಅಥವಾ ಶುಗರ್ ಎತ್ಕೊಳ್ತೇನೆ, ಹತ್ರ ಇಟ್ಕೊಳ್ಳಿ ಕಣ್ಣತ್ರ, ಅದು ಇಷ್ಟು ದೊಡ್ಡ ಕಾಣುತ್ತೆ ನೋಡಿ, ಬಂಡೆ ಥರ ಕಾಣಿಸುತ್ತೆ.
ಹ್ಮ್ ನಿಜ. ಹ್ಮ್
ಅದೇ ದೂರವಾಗಿ ತೆಗೆದುಕೊಂಡೋಗಿ ಅದು ಕಾಣಿಸೋದೇ ಇಲ್ಲ ನೋಡಿ. ಸೊ ನಾವು ಎಲ್ಲಿ ಇಟ್ಕೊಂಡಿರ್ತೀವಿ, see we would have made the problem bigger than ಏನೋ ourselves or if anything else. So ಹಾಗಾಗಿ ಪ್ರಾಬ್ಲಮ್ ಅನ್ನೋಂಥದ್ದು ದೊಡ್ಡದಲ್ಲ, ನಾವು ಅಂದ್ಕೊಂಡಿರೋದು ಆ ಪ್ರಾಬ್ಲಮ್ ಬಗ್ಗೆ ಅದು ದೊಡ್ಡದಾಗಿ ಕಾಣಿಸ್ತಿರುತ್ತೆ. ಇದು ಹೋಗ್ಲಾಡ್ಸೋದಕ್ಕೆ ಈ ಒಂದು ವಿಶ್ವತಂತ್ರವನ್ನು ಮಾಡಬೇಕು.
ಪ್ರತಿ ಶುಕ್ರವಾರ ಅಥವಾ ತಿಂಗಳಲ್ಲಿ ಮೊದಲನೇ ಶುಕ್ರವಾರ ನೀವು ಈ ರೀತಿ ಮಾಡಿದ್ರೆ ಸಾಕು. ಬೆಳಗ್ಗೆ ಸೂರ್ಯ ಉದಯವಾಗೋದಕ್ಕಿಂತ ಮುಂಚಿತವಾಗಿ ಒಂದು ತಾಮ್ರದ ಒಂದು ಏನು ಬಟ್ಲನ್ನ ತೆಗೆದುಕೊಳ್ಳಿ, ಲೋಟ ಅಥವಾ ಬಟ್ಲು. ಈ ತಾಮ್ರದ ನೋಡಿ ಹೇಗಿದೆ ನೋಡಿ. ಈ ತಾಮ್ರದ ಲೋಟದಲ್ಲಿ ನೀರಾಕಿ ನೀರಾಕಿ ಒಂದು ಸ್ವಲ್ಪ ಉಪ್ಪಾಕಿ. ನನ್ನ ಹತ್ರ ಕಲ್ಲು ಉಪ್ಪಿಲ್ಲ, ನಾನು ಮರ್ತು ಬಂದ್ಬಿಟ್ಟೆ ಸ್ಟುಡಿಯೋಗೆ ಬರಬೇಕಂತಂದರೆ ಇಲ್ಲೇ ನಮ್ಮ ಸ್ಟಾಫ್ ಹತ್ರ ತೆಗೆದುಕೊಂಡೆ. ಇಲ್ಲಿ ಉಪ್ಪಿದೆ ನನ್ನ ಕೈಯಲ್ಲಿ, ಒಂಚೂರು ಉಪ್ಪಾಕಿ. ಒಂದು ಸಪೋಸ್ ಕಲ್ಲುಪ್ಪಾದರೆ ಒಂದು ಮೂರು ಕಲ್ಲು ಅಂತ ಅಂದ್ಕೊಳ್ಳಿ. ಉಪ್ಪಾಕಿ ಉಪ್ಪಾಕಿ ಈ ಒಂದು ತಾಮ್ರದ ಒಂದು ಬಟ್ಲಿಗೆ ಹೇಳಬೇಕು, ಆ ನೀರಿಗೆ ಉಪ್ಪಿಗೆ ಹೇಳಬೇಕು, ಸುಪ್ತಚೇತನ ಮನಸ್ಸಿಗೆ ಹೇಳಬೇಕು. ಸಪೋಸ್ ಕೋರ್ಟ್ ಕೇಸ್ ರಿಸಾಲ್ವ್ ಆಗದೆ ಉಳಿದಿದೆ ಅಂದ್ಕೊಳ್ಳಿ, ನೀವು ಹೇಳಬೇಕು, ನನ್ನ ಕೋರ್ಟಿನ ಕೇಸು ನನ್ನ ಪರವಾಗಿ ಆಗಿ ನನಗೆ ಅದರಲ್ಲಿ ಬರಬೇಕಾಗಿರುವ ಹಣವು, ಆಸ್ತಿಯು, ಐಶ್ವರ್ಯವು ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಇದನ್ನು ಮೂರು ಸಲ ಹೇಳಬೇಕು. ಸಪೋಸ್ ಒಂದು ವೇಳೆ ನಮ್ಮ ವ್ಯಾಪಾರದಲ್ಲಿ ಲಾಭ ಆಗ್ತಿಲ್ಲ, ಅದಕ್ಕೇನು ಹೇಳಬೇಕು? ಹೀಗೆ ಹಿಡಿದುಕೊಂಡು ಅಥವಾ ಕೈಯನ್ನು ನೀರಿನೊಳಗಡೆ ಇಟ್ಕೊಂಡಾದರೂ ಹೇಳ್ಬೋದು, ನನ್ನ ವ್ಯಾಪಾರದಲ್ಲಿ ಪ್ರತಿ ತಿಂಗಳು ಅತಿ ಸುಲಭವಾಗಿ ಮೂರು ಲಕ್ಷ ರೂಪಾಯಿ ಅಥವಾ ಎಷ್ಟೇ ಲಕ್ಷ, ನಿಮಗೆಷ್ಟು ಬೇಕೋ ಅಷ್ಟು ಅಷ್ಟು ದುಡ್ಡು ಲಾಭವಾಗಿ ಬರುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಸಪೋಸ್ ಸಂಬಂಧಗಳಲ್ಲಿ ತೊಂದರೆ ಆಗಿರ್ಬೋದು, ಪ್ರತಿ ಶುಕ್ರವಾರ ಸೂರ್ಯ ಉದಯವಾಗೋದಕ್ಕಿಂತ ಮುಂಚೆ ಹೀಗೆ ಹಿಡ್ಕೊಂಡು ಹೇಳ್ತಾ ಇರಬೇಕು, ನಾನು ನನ್ನ ಮಡದಿಯು ಅಥವಾ ಯಾರ ಜೊತೆ ಸಮಸ್ಯೆ ಇದೆ ಅವ್ರ ಜೊತೆ ನಾವು ಉತ್ತಮವಾಗಿದ್ದೇವೆ, ಚೆನ್ನಾಗಿ ಇದ್ದೇವೆ, ಪ್ರೀತಿ ವಿಶ್ವಾಸ ನಂಬಿಕೆಗಳಿಂದ ಜೀವನ ಮಾಡುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ಯಾವುದೋ ಹಣ ಬರೋದಿರುತ್ತೆ, ಸ್ಟಕ್ ಆಗಿಬಿಟ್ಟಿರುತ್ತೆ, ಅದಕ್ಕೂ ಹಾಗೆ ನಾವು ಹೇಳ್ಕೊಳ್ಬೇಕು. ಈ ರೀತಿ ಪದೇ ಪದೇ ಮೂರು ಸಲ ಹೇಳಬೇಕು. ಹೇಳಿ ಆದಮೇಲೆ ಈ ಒಂದು ನೀರನ್ನು ನಿಮ್ಮ ಮನೆಯಲ್ಲಿ ಅಥವಾ ಪಕ್ಕದಲ್ಲೆಲ್ಲಾದರೂ ಗಿಡಗಳಿದ್ದರೆ ಆ ಗಿಡಕ್ಕೆ ಏನೋ ಹಾಕ್ಬಿಡಿ, ಅಟ್ಬಿಡಿ.
ಅಂದರೆ ಇದು ಮಾಡಿದ ತಕ್ಷಣ ಗಿಡಕ್ಕೆ ಹಾಕಬೇಕಾ ಅಥವಾ?
ಇದ್ರ ಇದಾಗಿ ಇದು ಮಾಡಿದ ಮೇಲೆ ಮೂರು ಸಲ ಹೇಳಿದ ಮೇಲೆ ಇದನ್ನು ತೆಗೆದುಕೊಂಡೋಗಿ ಗಿಡದ ಬುಡಕ್ಕೆ ಹಾಕ್ಬಿಡ್ಬೇಕು.
ಹ್ಞೂ ಓಕೆ.
ಇದು ಬೆಳಿಗ್ಗೆ ಮಾಡಬೇಕು. ಸಂಜೆ ನಿಂಬೆಹಣ್ಣಿದೆ ನೋಡಿ, ನನ್ನ ಹತ್ರ ಮೂರು ನಿಂಬೆಹಣ್ಣಿದೆ. ಮೂರು ದಾರಿ ಕಲಿಯುವಂಥ ಜಾಗಕ್ಕೆ ರಾತ್ರಿ ಒಂಬತ್ತು ಹತ್ತು ಗಂಟೆ ಒಳಗಡೆ ಹೋಗಿ ನಾವು ಮೂರು ದಾರಿ ಕಲಿಯೋ ಹತ್ರ ಜಸ್ಟ್ ಈ ನಿಂಬೆಹಣ್ಣಿಗೆ ಹೇಳಬೇಕು, ನನ್ನ ಪೂರ್ವ ಜನ್ಮದ ಮತ್ತು ಈ ಜನ್ಮದ ಎಲ್ಲ ಕರ್ಮಗಳನ್ನು ಕಳೆದು ನನಗೆ ಬರಬೇಕಾಗಿರುವ ಹಣ, ಆಸ್ತಿ, ಐಶ್ವರ್ಯಗಳನ್ನು ನೀಡಿದ್ದಕ್ಕೆ, ಕೊಟ್ಟಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತಂತೇಳಿ ಈ ಮೂರು ನಿಂಬೆಹಣ್ಣನ್ನು ಕಾಲಲ್ಲಿ ಒಂದೊಂದಾಗಿ ತುಳಿದು ಹಾಗೆ ಮನೆಗೆ ಬಂದ್ಬಿಡಿ. ಇದನ್ನೇನೋ ನೋಡೋ ಹಿಂತಿರುಗಿ ನೋಡೋ ಅವಶ್ಯಕತೆ ಇರೋದಿಲ್ಲ. ಯಾರೂ ಜನ ಇಲ್ಲದೆ ಇರೋಂಥ ಜಾಗದಲ್ಲಿ ಮಾಡಬೇಕು. ಸೊ ಯಾರೋ ಜನಗಳಿರ್ತಾರೆ, ಸಿಟಿ ಆಗಿರುತ್ತೆ, ಅಲ್ಲೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್
ಸೊ ಇದರಿಂದ ಏನಾಗ್ತಿರುತ್ತೆ ಅಂತಂದರೆ, ಏನೋ ಹೇಳಿದಕ್ಕೆ ಬಂದ್ಬಿಡುತ್ತಾ? ಖಂಡಿತವಾಗಿಯೂ ಹೇಳಿದಕ್ಕೆ ಬರುತ್ತೆ. ಸತ್ಯಯುಗ, ದ್ವಾಪರಯುಗ ಅಥವಾ ತ್ರೇತಯುಗದಲ್ಲಿ ಇದ್ದಿದ್ದರೆ, ಬಟ್ ಕಲಿಯುಗ ಆಗಿರೋದಕ್ಕೆ ಇದನ್ನು ಮಾಡಿ ನಾವು ಕ್ರಿಯೆಗಳನ್ನು ಮಾಡಬೇಕಾಗುತ್ತೆ. ವಿಶ್ವ ಕ್ರಿಯೆಗಳು. ಈಗ ಬಿಸ್ನೆಸ್ಸು ನಾನು ಹೇಳ್ತೇನೆ, ನನಗೆ ಬಂದಿದ್ದಕ್ಕೆ ಇಷ್ಟು ದುಡ್ಡು ಬಂದಿದ್ದಕ್ಕೆ ಅಂತೇಳಿ. ಈಗೇನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡು, ಸುಪ್ತಚೇತನ ಮನಸ್ಸು ಅಥವಾ ವಿಶ್ವ ಏನು ಮಾಡುತ್ತೆ, ಹೇಗೆಲ್ಲ ಮಾಡಬೇಕು ನೀನು, ನೀನು ತಪ್ಪು ಮಾಡ್ತಿದೀಯ ನೋಡು, ಇದನ್ನು ತಿದ್ಕೋ, ಹಾಗೆ ಮಾಡು, ನೀನು ಇನ್ನೂ ಹೆಚ್ಚು ಬಿಸ್ನೆಸ್ನ ಪ್ರೀತಿ ಮಾಡು, ಇನ್ನೂ ಕಲಿ, ಎಷ್ಟೋ ಜನ ಇದೇ ಬಿಸ್ನೆಸ್ ಮಾಡ್ತಿದ್ದಾರೆ, ನಿನ್ನ ಥರನೇ ಬಿಸ್ನೆಸ್ ಮಾಡ್ತಿದ್ದಾರೆ, ಅವರೆಲ್ಲ ಸಕ್ಸಸ್ ಆಗಿದ್ದಾರೆ, ಅವ್ರು ಯಾಕೆ ಸಕ್ಸಸ್ ಆದರು, ನಿನ್ನಲ್ಲಿ ಲೋಪದೋಷಗಳೇನಿದೆ, ಇವೆಲ್ಲವನ್ನೂ ಅದೇ ಹೇಳ್ಕೊಡುತ್ತೆ. ಸಪೋಸ್ ಸಂಬಂಧಗಳಲ್ಲಿ ತೊಂದರೆ ಆಗಿರುತ್ತೆ, ನೀವು ಈಗ ಹೇಳಿದರೆ ಸರಿ ಹೋಗೋದಿಲ್ಲ. ಈಗ ಹೇಳಿದ ತಕ್ಷಣ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಹೇಳುತ್ತೆ, ಏ ಪರವಾಗಿಲ್ಲ, ಸಂಬಂಧ ಹೆಚ್ಚ ಕೋಪ ಹೆಚ್ಚ, ನನ್ನ ಹೆಂಡ್ತಿನ ತಾನೇ ನಾನು ಸಾರಿ ಕೇಳಬೇಕು, ಅಥವಾ ನಾನು ನನ್ನ ಗಂಡನ ಹತ್ರ ತಾನೇ ಸಾರಿ ಕೇಳೋದು, ಬೇರೆ ಯಾರ ಹತ್ರನೂ ಅಲ್ವಲ್ಲ, let me go ask ಅಂತ ನೀನು ನಿಮಗೆ ಕ್ರಿಯೆಯನ್ನು ಮಾಡೋದಕ್ಕೆ ಪ್ರಚೋದನೆ ಮಾಡುತ್ತೆ. ಸೊ ಪ್ರತಿಯೊಂದು ಈ ವಿಶ್ವ ಮಂತ್ರಗಳು ನಾವೇನು ಹೇಳ್ತೇವೋ ಇದೆಲ್ಲ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ, ಬರಿತಾ ಹೋಗುತ್ತೆ. ಏನೆಲ್ಲ ನಾವು ಸಬ್ಕಾನ್ಷಿಯಸ್ ಮೈಂಡ್ ಅಥವಾ ಈ ವಿಶ್ವದಲ್ಲಿ ಬರಿತೇವೋ ಅವೆಲ್ಲವೂ ಮೆಟೀರಿಯಲೈಸ್ ಆಗುತ್ತೆ. ಅವೆಲ್ಲವೂ ಒಂದು, ನಾನು ಪ್ರತಿ ಸಲ ಹೇಳ್ತಿರ್ತೇನೆ, ನಾವು ಅಂದುಕೊಳ್ಳೋ ಪ್ರತಿಯೊಂದು ಆಲೋಚನೆಯೂ ಒಂದು ಬೀಜವಿದ್ದಾಗೆ. ಆ ಬೀಜವನ್ನು ನೆಲಕ್ಕೆ ಹಾಕಿದ ತಕ್ಷಣ ಏನಾಗುತ್ತೆ, ಕ್ರಿಯೆ ಮಾಡಿದ ತಕ್ಷಣ ನೀವು ಕೆಲಸ ಮಾಡಿಬಿಡಿ, ಆ ಗಿಡ ತಾನಾಗೆ ತಾನೇ ಬೆಳೀತಾ ಹೋಗುತ್ತೆ. ಸೊ ಅಂದ್ಕೊಳ್ದೇನೆ ಇದ್ದರೆ ಬೀಜ ಹಾಕಲಿಲ್ಲ ಅಂತ, ಬೀಜ ಹಾಕದೇ ಇದ್ದಾಗೆ ಗಿಡನ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಇದೆಲ್ಲ ಅದ್ಭುತವಾದ ಒಂದು ಒಂದು ತಂತ್ರಗಳು ಎಲ್ಲರೂ.
ಅಂದರೆ ಗುರುಜಿ, ಈಗ ನೀರಿಂದು ಬೆಳಗ್ಗೆ ಮಾಡಿದ್ರೆ ಅವತ್ತು ನೈಟೇ ನಿಂಬೆಹಣ್ಣದ್ದು ಮಾಡಬೇಕಾ?
ಹೌದು, ಖಂಡಿತ. ಸೊ ತಿಂಗಳಲ್ಲಿ ಒಂದು ವಾರ ಮೊದಲನೇ ಶುಕ್ರವಾರ ಮಾಡಿದರೆ ಸಾಕು.
ಓಕೆ. ಹ್ಞೂ
ಅಥವಾ ಕೆಲವರಿಗೆ ಪ್ರತಿ ಶುಕ್ರವಾರ ಮಾಡೋದಕ್ಕೆ ಅವಕಾಶ ಇದೆ ಅಂದರೆ ಮಾಡ್ಬೋದು. ಎಲ್ಲಿ ತನಕ ಎಷ್ಟು ತನಕ ಮಾಡಬೇಕು ಅಂತಂದರೆ ನಿಮ್ಮ ಸಮಸ್ಯೆ ತೀರೋಗೋ ತನಕ ಮಾಡಿ.
ಹ್ಞೂ ಅಂದರೆ ಎಷ್ಟು ಹಾಂ ಎಲ್ಲಿ ತನಕ? ಹ್ಞೂ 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 ಓಕೆ
ಆಮೇಲೆ ಇದಕ್ಕೆಲ್ಲ ಹೆಚ್ಚು ಏನು ದುಡ್ಡು ಕಾಸೇನು ಖರ್ಚಾಗೋದಿಲ್ಲ. ಆಮೇಲೆ ಇವೆಲ್ಲ ಸೀಕ್ರೆಟಾಗಿ ಮಾಡಬೇಕು, ನಾವು ಯಾರಿಗೂ ಹೇಳ್ಬಾರ್ದು.
ಓಕೆ ಗುರೂಜಿ.
ಈಗ ನಾನು ಮಾಡ್ತಿದ್ದೀನಿ ಅಂದ್ಕೊಳ್ಳಿ, ನನ್ನ ಫ್ರೆಂಡ್ಗೆ ಹೇಳೋದು ಅಥವಾ ಇದನ್ನೇ ಏನೋ ರೀಲೋ ಸ್ಟೇಟಸೋ ಮಾಡಿ ಹಾಕ್ಬಿಡೋದು, ಆ ರೀತಿ ಎಲ್ಲ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಗೊತ್ತಿರಬೇಕು, ಇನ್ನೊಂದು just I mean last one, ನೀವು ಸತ್ಯ ಧರ್ಮ ಇದ್ದರೆ ಮಾತ್ರ ಕೇಸ್ ನಿಮ್ಮ ಪರ ಆಗೋದು. ನೀವೆಲ್ಲ ತಪ್ಪು ಮಾಡಿ ಇನ್ನೊಬ್ರಿಗೇನೋ ತೊಂದರೆ ಮಾಡಿ ಇದರಲ್ಲಿ ಮೋಸ ಇರುತ್ತೆ ಅಂದ್ಕೊಳ್ಳಿ, ನಿಮ್ಗೆ ಯಾಕೆ ಆಗ್ಬೇಕು? ಈಗ ಯೂನಿವರ್ಸ್ ಗೊತ್ತಿಲ್ವ ನೀವು ಕೇಳೋದೇನು ಅಂತೇಳಿ? ನೀವು ಕೇಳೋದೆಲ್ಲ ಕೆಟ್ಟದಪ್ಪ, ಹೆಂಗೆ ಕೊಟ್ಬಿಡುತ್ತೆ?
ನಿಜ.
ನೀವು ನ್ಯಾಯ ಧರ್ಮ ಇರಬೇಕು ಇದರಲ್ಲಿ.
ಹ್ಞೂ
ಇನ್ನೊಂದು, ಒಂದು ವೇಳೆ ತಪ್ಪೇ ಮಾಡಿದರೂ ಮತ್ತೆ ಯೂನಿವರ್ಸ್ ಕೊಡುತ್ತೆ. ಯಾವಾಗ? ಪಶ್ಚಾತ್ತಾಪ ಪಟ್ಟಾಗ. ಸ್ವಾಮಿ ನಾನೇನು ಮಾಡಲ್ಲ, ನಾನು ತಪ್ಪಾಯಿತು ಅಂತ ಹೇಳಿದ್ರೆ ಸಾಕು, ಯೂನಿವರ್ಸ್ ತಂದೆ ತಾಯಿ ರೀತಿ ಪರವಾಗಿಲ್ಲ ಕಣ, ಇನ್ನು ಇನ್ನು ಮುಂದೆ ಹುಷಾರಪ್ಪ ಅಂತ ಕೊಡ್ತಾರೆ ಕಳೆದಾಗ ಮಾತ್ರ.
ಕರ್ಮ ಎಲ್ಲ ಕಳೆದಾಗ. ಹ್ಞೂ ಹ್ಞೂ
ಸೊ ಹಾಗಾಗಿ so you have to do this with love. Yeah
Okay Guruji, ಓಕೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ನೀವು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ ಗುರುಜಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
Thank you so much ಮಾ, thank you.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ money is happiness ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.